ಶೀಲಾ, ಮಗಳ ಶೀಲಾ.
ಯಾಕ್ರಿ ಮಾವ?
ಶೀಲಾ, ನೀನು ನಮ್ಮ ಮನೆಗೆ ಸೊಸೆಯಾಗಿ ಬಂದು ಒಂದು ವರ್ಷ ಆತವ. ಆದ್ರೂ ನಿನ್ನ ಮನಸ್ಸಿಗೆ ಸುಖ, ಶಾಂತಿ, ನೆಮ್ಮದಿ ಅನ್ನೋದೇ ಸಿಗಲಿಲ್ಲ. ಆ ದೇವರು ನಿನ್ನ ಕಷ್ಟ ಯಾವಾಗ ದೂರ ಮಾಡ್ತಾನೋ ಏನು?
ಮಾವ, ಕಷ್ಟಕ್ಕೆ ಧೈರ್ಯ ಕಳ್ಕೊಂಡು ತವರು ಮನೆಗೆ ಹೋಗೋ ಹೆಣ್ಣು ನಾನಲ್ಲ. ನಾನೆಲ್ಲದಕ್ಕೂ ಗಟ್ಟಿಯಾಗಿ ನಿಂತೀನಿ. ನಿಮ್ಮ ಮಗ ಇನ್ನು ಎಷ್ಟು ದಿನ ವೇಷ ಮನೆಗೆ ಹೋಗ್ತಾರೋ ನಾನು ನೋಡ್ತೀನಿ. ಇಟ್ಕೊಂಡವಳು ಇರೋ ತನಕ, ಕಟ್ಟಿಕೊಂಡವಳು ಕಡೆ ತನಕ ಅನ್ನೋ ಹಿರಿಯರು ಹೇಳಿದ ಗಾದೆ ಮಾತು ಎಂದು ಸುಳ್ಳು ಆಗುದಿಲ್ಲ ಮಾವ, ಸುಳ್ಳು ಆಗುದಿಲ್ಲ.
ಗಾದಿ ಮಾತು ಕೇಳಕಷ್ಟ ಚಂದವ, ಜೀವನದಾಗ ಅನುಭವಿಸೋದು ಬಹಳ ಕಷ್ಟ. ನಿನ್ನ ಕಾರಣದಿಂದ ನನ್ನ ಮಗ ಬದ್ದೆ ಹಾಕೋಣಂತ ನಾ ತಿಳ್ಕೊಂಡಿದ್ದೆ. ಆದ್ರೆ ಅವ ಮತ್ತಷ್ಟು ಕೆಟ್ಟ ಹೋಗ್ತಾನಂತ ನಾ ತಿಳಿದಿರ್ಲಿಲ್ಲವ. ನಾನು ಕುಂತು ನಿನ್ನ ಜೀವನ ಹಾಳು ಮಾಡ್ದಂಗ ಅಥವಾ ಹಾಳು ಮಾಡ್ದಂಗ ಆತು.
ಮಾವ, ಇದು ನನ್ನ ಪಾಲಿ ಬಂದಿತ್ತು, ನಾನು ಅನುಭವಿಸ್ಬೇಕು. ಒತ್ತಾಯದ ಪ್ರೀತಿ ನನಗೆ ಬ್ಯಾಡ್ರಿ ಮಾವ. ಅವರು ನನ್ನ ಹೃದಯ ತುಂಬಿ ಪ್ರೀತಿ ಮಾಡ್ಬೇಕು. ಅಲ್ಲಿವರೆಗೂ ನಾನು ಕಾಯ್ತೀನಿ ಮಾವ, ಕಾಯ್ತೀನಿ.
ಇಲ್ಲವ, ನಿನ್ ಕಷ್ಟ ನನ್ನಿಂದ ನೋಡಕ್ ಆಗ್ಬಾರ್ದು. ಇವತ್ತವ ಮನೆಗೆ ಬರ್ಲಿ, ಆ ನೀಚ ಹೆಣ್ಣಿನ ಸಹವಾಸ ಬಿಟ್ಟು ನಿನ್ನ ಜೋಡಿ ಚಂದಾಗ ಬಾಳ್ವೆ ಮಾಡ್ಬೇಕು ಒಂದು, ಇಲ್ಲ ಅಂದ್ರ.
ಇಲ್ಲ ಅಂದ್ರೆ? ಇಲ್ಲ ಅಂದ್ರೆ?
ಈ ಮನೆ ಬಿಟ್ಟು ಹೋಗ್ಬೇಕು ಒಂದು.
ಈ ಮಾತು ಬರ್ಲಿ ಅಂತ ನಾನು ಕಾಯ್ತಿದ್ದೆ. ಒಮ್ಮೆ ಈ ಮನೆಯಿಂದ ಹೊರಗೋದ್ನಂದ್ರೆ ಹೊಳ್ಳಿ ಮನೆಗೆ ಹೆಜ್ಜೆ ಇಡಂಗಿಲ್ಲ, ನೆನಪಿರ್ಲಿ.
ಮುಚ್ಚಲ ಬಾಯಿನ ಅವಿಳಕ್ಕೆ ನನ್ನ ಮಗನ, ಹೆದರಿಕೆ ಹಾಕಕತ್ತೀಯಲ್ಲಿ. ಬಂಗಾರದಂತ ಹೆಂಡತಿ, ಸುಂದರವಾದ ಮನಿ, ಹಣದ ತಂದಿ, ಇವರೆಲ್ಲರಿಗಿಂತ ನೀ ಏನ್ ಇಟ್ಕೊಂಡಿಯಲ್ಲ, ಆ ನಿನ್ನ ನೀಚ ಸೂಳಿನ ಹೆಚ್ಚಾದೇನು ನಿನಗ?
ಅಪ್ಪ, ಆಕಿನ ನಾ ಇಷ್ಟಪಟ್ಟಿನಿ, ಆಕಿ ನನ್ನ ಆಕಿ. ನೀವೇನಾದ್ರೂ ಆಕಿಗೆ ಸೂರ್ಯನ ಶಬ್ದ ಬಳಸಿದ್ರಿ ಅಂದ್ರೆ ನಾನು ನಿಮ್ಮ ಮಗ ಅನ್ನೋದನ್ನ ಮರೆತು
ಶತ್ರುವಾಗಬೇಕಾಗತ್ತ ಅಂತ ಏನು? ಥೂ, ನಿನ್ನ ಜನ್ಮ ತಕ್ಕ ಬೆಂಕಿ. ಜನ್ಮ ಕೊಟ್ಟಿರುವ ತಂದೆಗೆ ಎದುರು ಮಾತನಾಡುವಷ್ಟು ನೀಚ ಪ್ರವೃತ್ತಿ ಬೆಳೆಸ್ಕೊಂಡು ಬಿಟ್ಟಿಯಲ್ಲೋ. ಮನುಷ್ಯ ಆಗೋ, ಮನುಷ್ಯ ಆಗು, ರಾಕ್ಷಸ ಆಗಬೇಡ.
ನನ್ನನ್ನ ರಾಕ್ಷಸನನ್ನಾಗಿ ಮಾಡೋನ ನೀನು. ನನ್ನ ಮನಸ್ಸಿಗೆ ವಿರುದ್ಧವಾಗಿ ಈಕಿ ಜೋಡಿ.
ನನ್ನ ಮದುವೆ ಮಾಡಿದ್ರೆ ನನ್ನ ಆಸೆ ಆಕಾಂಕ್ಷೆಗಳಿಗೆ ಬೆಂಕಿ ಹಚ್ಚಿ ಊರಾಗ ನಾಲ್ಕು ಮಂದಿ ಮುಂದೆ ತಲೆ ಎತ್ತಿ ತಿರುಗಂಗ್ ಮಾಡಿದ್ರಿ.
ಊರಾಗ ನಾಲ್ಕು ಮಂದಿ ಎದುರಿಗೆ ತಲೆ ಎತ್ತಿ ತಿರುಗಲಾರ್ದಂತ ಕೆಲಸ ನಾವೇನು ಮಾಡಿವಪ್ಪ?
ಹಂಗಾದ್ರ ಹೇಳ್ರಿ, ಈಕಿ ಯಾರು? ಈಕಿ ತಂದೆ ತಾಯಿ ಯಾರು? ಯಾರಿಗೋ ಹುಟ್ಟಿದ ಹೆಣ್ಣ ತಂದು ನೀವು ನಿಮ್ಮನೆಯಾಗಿ ಜೋಪಾನ ಮಾಡಿ ಒತ್ತಾಯದಿಂದ ನನ್ನ ಕೊರಳಿ ಕಟ್ಟಿದ್ರೆ ಅದ ನಿಮ್ಮ ಮುಸಲ್ಮಾನ ಜಾತಿಯಾಗ ಕೊಡಬೇಕಾಗಿತ್ತು. ಯಾಕೆ ಕೊಟ್ಟಿಲ್ಲ? ಒಂದು ವೇಳೆ ಕೊಟ್ಟಿದ್ರೆ ಅಂತ ಗೊತ್ತಾಗ್ತಿತ್ತು ನಿಮ್ಮ ನಿಜವಾದ ಬಣ್ಣ ಏನು ಅಂತ. ನಮ್ಮಪ್ಪ ನೀವ್ ಹೇಳ್ದಂಗೆ ಕೇಳ್ತಾನ ಅಂತ ತಿಳಿದು ಅವನ ತಲೆ ತುಂಬಿ ಒತ್ತಾಯದಿಂದ ನನ್ನ ಮದುವೆ ಮಾಡ್ತ್ರಿ. ಅಂದಾಗ ಇದ್ರಾಗ ತಪ್ಪು ಯಾರ್ದು?
ಆ? ತಪ್ಪು ನಮ್ದೇ ಐತಿ ತಮ್ಮ. ಗೌಡ, ನಿನ್ನ ಮಗ ಬಹಳ ಮುಂದುವರೆದ ಬಿಡು. ಇಷ್ಟು ನಿರರ್ಗಳವಾಗಿ ಮಾತಾಡಿ ನಮ್ಮ ಬಾಯಿಗೆ ಮುಚ್ಚಿಸ್ತಾನ ಅಂತ ತಿಳ್ಕೊಂಡಿರ್ಲಿಲ್ಲ. ಏ ಶಿವನಗೌಡ, ನಿಮ್ಮಪ್ಪ ಅಂದ್ರೆ ಯಾರು ಅಂತ ಮಾಡಿಯೋ? ಸತ್ಯ, ನ್ಯಾಯ, ಧರ್ಮಕ್ಕೆ ಇನ್ನೊಂದು ಹೆಸರ ವೀರಭದ್ರಗೌಡ. ನಾವಿಬ್ರು ಒಂದೇ ತಾಯಿ ಹೊಟ್ಟೆ ಒಳಗೆ ಹುಟ್ಟಿಲ್ಲ, ಆದ್ರೆ ಎರಡು ದೇಹ ಒಂದು ಜೀವ ಇದ್ದಂಗದೀವಿ. ನಾನು ಮುಸಲ್ಮಾನ ಜಾತಿ ಒಳಗ ಹುಟ್ಟಿದ್ರು ನನ್ನ ಧರ್ಮಕ್ಕೆ ಎಷ್ಟು ಗೌರವ ಕೊಡ್ತೀನೋ ಅದಕ್ಕಿಂತ ಹೆಚ್ಚಿನ ಗೌರವ ಹಿಂದೂ ಧರ್ಮಕ್ಕೆ ಕೊಡ್ತೀನೋ, ಹಿಂದೂ ಧರ್ಮಕ್ಕೆ ಕೊಡ್ತೀನಿ. ಮುಸಲ್ಮಾನ್ ಈ ಶಬ್ದದ ಅರ್ಥ ನಿನಗೆ ಗೊತ್ತೈತೇನು? ಅಲ್ಲಾಹನ ನಿಜ ಸ್ವರೂಪವನ್ನು ಅರಿತುಕೊಂಡು ಏಕದೇವೋಪಾಸನೆಯಲ್ಲಿ ನಿಷ್ಠವುಳ್ಳವನಾಗಿ ಮಾನವೀಯ ಮೌಲ್ಯಗಳನ್ನ ಜೀವನದಾಗ ಅಳವಡಿಸಿಕೊಂಡು ವಿಶ್ವವನ್ನ, ವಿಶ್ವದ ಜನಾಂಗವನ್ನ ಪ್ರೀತಿಸುವವನೇ ನಿಜವಾದ ಮುಸಲ್ಮಾನ. ಈ ಮಾತನ್ನ ನಾನು ಹೇಳ್ತಾ ಇಲ್ಲಪ್ಪ, ಮಹಮ್ಮದ ಪೈಗಂಬರರು ಹೇಳಿದ್ದು. ಅವರ ತತ್ವವನ್ನ ಜೀವನದಾಗ ಅಳವಡಿಸಿಕೊಂಡು ಬದುಕುತ್ತಿರುವ ನಾನು ಅಪ್ಪಟ ಬ್ರಹ್ಮಚಾರಿ. ಇದು ಈ ನನ್ನ ಮಗಳು ಶೀಲಾ ನನ್ನ ಕೈಯಾಗ ಸಿಕ್ಕಿದ್ದು ಸಾವಿನ ಕವಣಿ ಒಳಗ. ಅಲ್ಲಿಂದ ಆಕೆನ ಪಾರು ಮಾಡಿ ನನ್ನ ಮನೆ ಕರ್ಕೊಂಡು ಬಂದು ಸಂಸ್ಕಾರವಂತಳಾಗಿ ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿದೆ. ನೀನಂದಂಗ ನಮ್ಮ ಮುಸಲ್ಮಾನ ಜಾತಿ ಒಳಗ ಈಕಿನ ಕೊಟ್ಟು ಮದುವೆ ಮಾಡಬಹುದಾಗಿತ್ತು. ಆದ್ರೆ ಈಕೆ ಹುಟ್ಟಿನ ಮೂಲ ಅರಿತಿರುವ ನಾನು ಧರ್ಮಕ್ಕೆ ದ್ರೋಹ ಆಗಬಾರ್ದು ಅಂತ ಹಿಂದೂ ಧರ್ಮದೊಳಗೆ ಹುಟ್ಟಿರೋ ಈ ಕೂಸಿನ ಲಿಂಗವಂತರ ಪದ್ಧತಿಯ ಪ್ರಕಾರನೇ ಬೆಳೆಸಿ ಆಚಾರವಂತನಾದ ನನ್ನ ಗೆಳೆಯನ ಮನೆಗೆ ಸೊಸೆಯನ್ನಾಗಿ ಮಾಡಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನೀನು ವೇಶ್ಯ ಸಹವಾಸ.
ಮಾಡಿದ್ದು ಮದುವೆಗಿಂತ ಮುಂಚಿತವಾಗಿ ನನಗೆ ಮೊದಲ ಗೊತ್ತಿತ್ತಪ್ಪ. ಆದ್ರೂ ನಿನಗ ಕೊಟ್ಟು ಮದುವೆ ಮಾಡಿನಲ್ಲೋ, ನಿನಗ ಕೊಟ್ಟು ಮದುವೆ ಮಾಡೀನಿ. ಏಯ್! ನೀನು ವ್ಯಸನಿಯಾಗಿದ್ರು ನಿನ್ನ ಬಾಳು ಹಸನು ಮಾಡೋ ಹೆಂಡತಿ ನಿನಗೆ ಸಿಗ್ತಾಳ. ಆಕಿ ಕೂಡ ಚಂದಾಗಿ ಬಾಳೆ ಮಾಡಪ್ಪ, ನಿನ್ನ ಬಾಳು ಬಂಗಾರ ಆಗತ್ತ.
ಈ ನಿಮ್ಮ ಕೊಂಕು ತತ್ವ ಹಾಳು ಪುರಾಣ ನನಗ ಬೇಕಾಗಿಲ್ಲ. ನನ್ನ ಮನಸ್ಸಿಗೆ ಎಲ್ಲಿ ನೆಮ್ಮದಿ ಸುಖ ಸಿಗುತ್ತ ಅಲ್ಲಿಗೆ ನಾನು ಹೋಗೋಣ.
ನೋಡ್ದೇನೋ ಇಮಾಮಿ, ನೋಡ್ದೇನೋ ಇವನ ಉದ್ಧಟತನನ? ನೀನು ಅವಂಗ ಬುದ್ಧಿ ಹೇಳಿದ್ದು ಹೋಗ್ತೇನೆ ಮೇಲೆ ಮನಸ್ಸು.
ಗೌಡ, ನಿನ್ನ ಮಗನ ಕರ್ಮ ಇನ್ನೂ ಕಳೆದಿಲ್ಲಪ್ಪ. ಕರ್ಮ ಕಳೆಯುವ ಮಠ ಬುದ್ಧಿ ಕೆಲಸನ ಮಾಡಂಗಿಲ್ಲ. ಅದಕ್ಕಂತಾನೆ ಸರ್ವಜ್ಞ ಮೂರ್ತಿಗಳು ಒಂದು ಮಾತು ಹೇಳಿದೇನಪ್ಪ, ಬುದ್ಧಿಯು ಬಲಶಾಲಿಯಲ್ಲ, ಬುದ್ಧಿಯಿಂದ ಕರ್ಮವು ತಿದ್ದಿಕೊಂಡಿದ್ದರೆ ಬೇಡ, ಕರ್ಮ ಬುದ್ಧಿಯನ್ನ ಗುದ್ದಿ ಗುದ್ದಿ ಕೊಲ್ಲುವುದಯ್ಯ ಸರ್ವಜ್ಞ ಅಂತ. ಹೋಗ್ಲಿ ಬಿಡಪ್ಪ, ನಿನ್ನ ಮಗ ಏನು ಸಹವಾಸ ಮಾಡಿದಲ್ಲ, ಆ ವೇಶ್ಯ ಮನೆಗೆ ನಾನೇ ಹೋಗಿ ಆಕೆಗೆ ಸರಿಯಾಗಿ ಬುದ್ಧಿ ಹೇಳಿ ನಿನ್ನ ಮಗನ್ನ ಸರಿ ದಾರಿ ತರೋ ಪ್ರಯತ್ನ ಮಾಡ್ತೀನಪ್ಪ, ಪ್ರಯತ್ನ ಮಾಡ್ತೀನಿ.
ಬೇಡ ಇಮಾಮಿ, ನಿನ್ನಂಥವನ ನೆರಳು ಅಂತ ಪಾಪಿಷ್ಟ ಮನೆ ಮೇಲೆ ಬೀಳಬಾರ್ದು. ನನ್ನ ಕೈ ಮುಗಿದು ಕೇಳ್ತೀನಪ್ಪ, ನೀ ಮಾತ್ರ ಅಲ್ಲಿ ಹೋಗ್ಬೇಡ, ಹೋಗ್ಬೇಡ.
ಗೌಡ, 12ನೇ ಶತಮಾನದೊಳಗ ವಿಶ್ವಗುರು ಬಸವಣ್ಣನವರು ಸಾವಿರಾರು ವೇಶ್ಯರನ್ನ ಶಿವ ಶರಣೆಯರನ್ನಾಗಿ ಮಾಡಿದರು. ಅವರ ಅಜ್ಞಾನದ ಅಂಧತ್ವ ಅಳಿಸಿ ಜ್ಞಾನದ ದೀಪ ಬೆಳಗಿಸಿ ಶ್ರೇಷ್ಠ ವಚನಗಾರ್ತಿಯರನ್ನಾಗಿಸಿದರು. ಅಂದಾಗ ಸಾಮಾನ್ಯ ಮನುಷ್ಯರಾದ ನಾವು ನಮಗೆ ತಿಳಿದರಾಗ ಅವರಿಗೂ ಸ್ವಲ್ಪ ತಿಳಿಸಿ ಹೇಳಿ ದಾರಿಗೆ ತರೋ ಪ್ರಯತ್ನ ಮಾಡ್ತೀನಪ್ಪ, ಪ್ರಯತ್ನ ಮಾಡ್ತೀನಿ.
ಇಮಾಮಿ, ನಿನ್ನಷ್ಟು ತಿಳಿದವ ನಾನಲ್ಲ.
ಗೌಡ,
ನಿನಗೆ ಹೆಂಗ ಸರಿ ಕಾಣುತ್ತ ಹಂಗ ಮಾಡು. ಒಟ್ಟೇನಪ್ಪ, ನನ್ನ ಸೊಸಿ ಕಣ್ಣಾಗಿನ ನೀರ್ ತಪ್ಪಿ ಅಕ್ಕಿ ನಕ್ಕೊಂತ ಇರುವಂಗ ಆದ್ರಪ್ಪ ಸಾಕು.
ನನ್ನ ಸಲುವಾಗಿ ನೀವು ನೊಂದುಕೊಳ್ಳೋದು ಬ್ಯಾಡ್ರಿ ಮಾವ. ಬಾಳಿನಲ್ಲಿ ಬರುವ ಕಷ್ಟ ಸುಖಗಳು ಹಗಲು ರಾತ್ರಿ ಇದ್ದಂಗ. ಕತ್ತಲ ಕಳೆದ ಮೇಲೆ ಬೆಳಕು ಬರಕಬೇಕು ಅಂತ ನನ್ನ ತಲೆಯೊಳಗ ಸಂಸ್ಕಾರದ ಬೀಜ ಬಿತ್ತಿ, ತಾಳ್ಮೆಯನ್ನು ನೀರು ಹಾಕಿ, ಶೀಲಾನ ಗಿಡ ಬೆಳೆಸಿ ದೊಡ್ಡವಳನ್ನಾಗಿ ಮಾಡ್ಯಾರ ನನ್ನ ತಂದೆ. ನನ್ನ ತಂದೆ ಆಶೀರ್ವಾದ, ನಿಮ್ಮ ಆಶೀರ್ವಾದ ಇದ್ದರೆ ಅಷ್ಟೇ ಸಾಕು. ನನ್ನ ಗಂಡನ ಸರಿ ದಾರಿಗೆ ತಂದೆ ತರ್ತೀನಿ ಮಾವ, ತಂದೆ ತರ್ತೀನಿ.
ಆಗ್ಲಿ ನಿನ್ನ ಅಚಲವಾದ ನಿರ್ಧಾರ ನಿನಗೆ ಒಳ್ಳೆ ಫಲ ಕೊಡ್ಲಿ. ನಿನ್ನ ತಾಳ್ಮೆ ನಿನಗೆ ತಾಯಿಯಾಗಿ ಕಾಪಾಡಲಿ. ಇಮಾಮಿ, ಬಾರು. ಬಾಳ ದಿನ ಆತು ಇಬ್ರು ಒಟ್ಟಿಗೆ ಕೂತು ಊಟನ ಮಾಡಿಲ್ಲ. ಊಟ ಮಾಡು ಬಾರ.
ಊಟ? ಗೌಡ, ನನ್ನ ಮಗಳ ಮಾತು ಕೇಳಿ ನನಗೆ ಊಟ ಮಾಡಿದ್ದಕ್ಕಿಂತ ಹೆಚ್ಚಿನ ಸಂತೋಷ ಅಲ್ಲಪ್ಪ. ಊಟ ಮಾಡ್ತೀನಿ, ಆದ್ರೆ ಈಗಲ್ಲ. ಒಡೆದು ಹೋಗಿರೋ ನನ್ನ ಮಗಳ ಬಾಳೆ ಸುತ್ತಾಗಿ ಆ ವೇಶ್ಯ ಸಹವಾಸ ಮಾಡೋ ನನ್ನ ಮಗ ನಾನು ಮಾಡಿದ್ದು ತಪ್ಪಾಯ್ತು ಅಂತ ಪಶ್ಚಾತ್ತಾಪ ಪಟ್ಟು ಯಾವತ್ತು ನನ್ನ ಮಗಳು ಕೂಡ ಚಂದಾಗಿ ಬಾಳೆ ಮಾಡ್ತಾನೋ ಅವತ್ತು ನಿನ್ನ ಮನೆಗೆ ಬಂದು ಹೊಟ್ಟೆ ತುಂಬ ಉಣ್ತೀನಿ ಗೌಡ. ಬರ್ತೀನಿ.
ಏ ಇಮಾಮಿ, ಇಮಾಮಿ, ನನ್ನ ಮಗನ ಒತ್ತಡದಿಂದ ಜೀವನನೇ ಬೇಸರ ಆಗ್ಬಿಟ್ಟದಪ್ಪ.
ಏ.
ಅವನ ಮಾತು ಕೇಳಿ ಬದುಕಬಾರದು ಅನಿಸ್ಬಿಟ್ಟದಪ್ಪ.
ಗೌಡ, ಗೌಡ, ಈ ಜೀವ ಬದುಕಿರೋದೇ ನಿನ್ನ ಸಲುವಾಗಿ. ಚಿಂತೆ ಮಾಡಬೇಡ. ತಾಯಿ ಆಶೀರ್ವಾದ ನಿನ್ನ ಮೇಲೆ ಯಾವಾಗಲೂ ಇರುತ್ತೆ. ಚಿಂತೆ ಮಾಡಬೇಡ.
ಯವ್ವ, ನೀನೇನು ಚಿಂತೆ ಮಾಡಬೇಡವ. ಇವತ್ತಿನ ನಾಳೆ ನನ್ನ ಮಗ ತಾನು ಮಾಡಿದ್ದು ತಪ್ಪು ಅಂತ ತಿಳ್ಕೊಂಡು ಮತ್ತೆ ಬಂದು ನೀನು ಒಳಗೆ ಬೀಳ್ತಾನ ಅನ್ನೋ ನಂಬಿಕೆ ನನಗೈತಿ.